Tamil Nadu ರಾಜಕೀಯದಲ್ಲಿ ಬಿಜೆಪಿಗೆ ಒಂದು ನೆಲೆಯನ್ನ ಕಟ್ಟಿಕೊಡ್ತಾ ಇದ್ದಂತಹ annamalai, ಕರ್ನಾಟಕ ಕೇಡರ್ನ I P S officer Annamalai ಅವರನ್ನ ಕೇಂದ್ರ ಬಿಜೆಪಿ ಕೆಳಗಿಳಿಸಿದೆ. ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಯುವಂತೆ ಸೂಚಿಸಿದೆ. ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿದು ನಾನು ಮುಂದೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ದು ಆಗಿದೆ. ಇದಕ್ಕೆ ಎಲ್ರಿಗೂ ಕಾರಣ ಗೊತ್ತಿದೆ. A I D M K ಜೊತೆಗಿನ ಮೈತ್ರಿ ಬಿಜೆಪಿ annamalai ಅವರನ್ನ ಕೆಳಗಿಳಿಸುವ ಹಾಗೆ ಮಾಡಿದೆ. ಆದ್ರೆ ಆದ್ರೆ ಬಿಜೆಪಿಯ ನಿಷ್ಠಾವಂತ, ಬಿಜೆಪಿಗಾಗಿನೇ I P S ಹುದ್ದೆಯನ್ನ ತ್ಯಜಿಸಿ ಬಂದವರು annamalai. ಅವರ ಬಗ್ಗೆ ಮೋದಿ, ಅಮಿತ್ ಶಾ ಏನ್ ಯೋಚಿಸಿದ್ದಾರೆ? ತಮಿಳುನಾಡಿನಲ್ಲಿ ಬಿಜೆಪಿಯ ವೋಟಿಂಗ್ ಪರ್ಸೆಂಟೇಜ್ ಎರಡು ಮೂರು ಪರ್ಸೆಂಟ್ ಇದ್ದಾಗ ಅದನ್ನ ಹನ್ನೊಂದಕ್ಕೆ ತಂದು ಹನ್ನೊಂದರಿಂದ ಹದಿನೆಂಟಕ್ಕೆ ಮುಟ್ಟಿಸಿದಂತಹ ಎನ್ ಡಿ ಎ ಮೈತ್ರಿಯನ್ನ ಮಾಡಿಕೊಂಡು ಹದಿನೆಂಟು ಪರ್ಸೆಂಟೇಜ್ ವೋಟ್ಸ್ ಅನ್ನ ತಂದಂತಹ ಒಬ್ಬ ಜನಪ್ರಿಯ ನಾಯಕ annamalai ಅವರನ್ನ ಕೈ ಬಿಟ್ರೆ ಅದು ಬಿಜೆಪಿಗೆ ನಷ್ಟ. ಹೇಗಾದ್ರೂ ಮಾಡಿ A I D M K ಜೊತೆ ಮೈತ್ರಿ ಇಟ್ಕೊಂಡೆ annamalai ಅವರನ್ನ ವಾಪಸ್ tamil nadu ರಾಜಕೀಯಕ್ಕೆ ತರಬೇಕು. ಆದ್ರೆ A I A D M K Annamalai ಅವರನ್ನ ಹೇಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಪರ್ಧೆ ಮಾಡಿದ್ರು, ಹಾಗೆ ಇಪ್ಪತ್ತ ಎರಡರಲ್ಲಿ ಸ್ಪರ್ಧೆ ಮಾಡಿ ಅರವಕುರ್ಚಿಯಲ್ಲಿ ಕೇವಲ ಸಾವಿರ ಮತಗಳ ಅಂತರದಲ್ಲಿ, ಎರಡು ಸಾವಿರ ಮತಗಳ ಅಂತರದಲ್ಲಿ ಸೋತಿದ್ರು. ಮತ್ತೆ ಅಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಒಪ್ಪೋದಿಲ್ಲ. ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಈ tamil nadu ರಾಜ್ಯ ರಾಜಕೀಯದಿಂದ ಅವ್ರನ್ನ ದೂರ ಇಡಿ, ಅವ್ರನ್ನ ಕೇಂದ್ರದ ರಾಜಕಾರಣ ಕರ್ಕೊಂಡೋಗಿ ಬೇಕಾದ್ರೆ ಅಂತ ಹೇಳಿದ್ದಾರೆ. ಇದಕ್ಕೆ ಕಾರಣಗಳು ಬಹಳ ಮುಖ್ಯವಾಗಿ ಕಾಣಿಸ್ತಾ ಇರುವಂತದ್ದು, ಮುಂದಿನ ಮೈತ್ರಿಯಲ್ಲಿ A I D M K ಜೊತೆಗೆ ಬಿಜೆಪಿ ಸೇರ್ಕೊಂಡು ಹೇಗೆ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂತೋ, ಅದಕ್ಕಿಂತ ಮುಖ್ಯವಾಗಿ ಪಕ್ಕದ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂತೋ, ಬಂದ ನಂತರ ಬಿಜೆಪಿ ಮುಲಾಜಿಲ್ದೆ ತನ್ನ ಸ್ಥಾನ ಹೆಚ್ಚಿದೆ ಅಂತಂದಾಗ ತನ್ನ ಏನು ನಾಯಕರನ್ನೇ ಮುಖ್ಯಮಂತ್ರಿ ಮಾಡ್ತೋ. ಮಹಾರಾಷ್ಟ್ರದಲ್ಲಿ ಚುನಾವಣೆಗೆ ಹೋಗೋಕ್ಕೂ ಮೊದಲು ಬಿಜೆಪಿ ಏಕನಾಥ್ ಶಿಂದೆ ಅವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸುವಂತ ಒಂದು ಪ್ರಯತ್ನ ಮಾಡಿತ್ತು. ಸ್ವತಃ ದೇವೇಂದ್ರ ಫಡ್ನವೀಸ್ ಕ್ಲೀನ್ ಹ್ಯಾಂಡ್, ಅಂದ್ರೆ ಯಾವುದೇ ರೀತಿಯ ಬ್ಯಾಡ್ ರಿಮಾರ್ಕ್ಸ್ ಇಲ್ಲದೆ ಇರುವಂತ ಏಕನಾಥ್ ಶಿಂದೆ ಅವ್ರನ್ನ ನೋಡಿ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಮುಖ್ಯಮಂತ್ರಿಗಳು ಇಲ್ಲೇ ಕೂತ್ಕೊಂಡಿದಾರಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅಷ್ಟರ ಮಟ್ಟಿಗೆ ಸ್ವತಃ ದೇವೇಂದ್ರ ಫಡ್ನವೀಸ್ ಅವ್ರಿಗೂ ಕೂಡ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಇಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ಏಕಪಕ್ಷೀಯವಾಗಿ ಅನ್ನುವಂಥ ಗ್ಯಾರಂಟಿ ಇರಲಿಲ್ಲ. ಹೀಗಿರುವಾಗ ಬಿಜೆಪಿ ಮಹಾರಾಷ್ಟ್ರದ ರೀತಿಯೇ ತಮಿಳುನಾಡಿನಲ್ಲೂ ಮ್ಯಾಜಿಕ್ ಅನ್ನ ಮಾಡಿ ಬರುವ ದಿನಗಳಲ್ಲಿ ನಾವು ಅವರ ಜೊತೆಗೆ ಸಪೋರ್ಟಿಂಗ್ ಪಾರ್ಟಿಯಾಗಿ annamalai ಈಗಾಗಲೇ ಗಳಿಸಿರುವಂಥ ಪಾಪ್ಯುಲಾರಿಟಿಯ ಹಿನ್ನೆಲೆಯಲ್ಲಿ ಅವರೇ ಮುಖ್ಯಮಂತ್ರಿ ಆಗ್ಬಿಟ್ರೆ ನಾನೇನ್ ಮಾಡೋದು ಅಂತ ಪಳನಿಸ್ವಾಮಿ ಯೋಚನೆಗಳಿರ್ತವೆ. ಈ ಕಾರಣದಿಂದ ಅವರು annamalai ಅವರನ್ನ ಕೇಂದ್ರದ ರಾಜಕಾರಣಕ್ಕೆ ಕರ್ಕೊಂಡು ಹೋಗಿ ಅವ್ರನ್ನ ರಾಜ್ಯದಲ್ಲಿ tamil nadu ರಾಜಕಾರಣದಲ್ಲಿ ಇಡ್ಲಿಲ್ಲ ಅಂತಂದ್ರೆ ನಾವು ನಿಮ್ ಜೊತೆಗಿರ್ತೀವಿ ಅನ್ನುವಂಥ ಷರತ್ತನ್ನು ಹಾಕಿದ್ದಾರೆ. ಆದ್ರೆ ತಮಿಳುನಾಡಿನಲ್ಲಿ ಬಿಜೆಪಿಗೆ ನೆಲೆ ಕಟ್ಟಿಕೊಟ್ಟಿದ್ದೆ annamalai. Annamalai ಇನ್ನೂರ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಪಾದಯಾತ್ರೆಯನ್ನು ಮಾಡಿ ದೊಡ್ಡ ಜನ ಬೆಂಬಲವನ್ನು ಗಳಿಸ್ಕೊಂಡ್ರು. ಒಬ್ಬ ಟಾಸ್ಕ್ ಮಾಸ್ಟರ್ ಥರ I P S officer ಆಗಿದ್ರಿಂದ ಟಾಸ್ಕ್ ಮಾಸ್ಟರ್ ಥರ ಕೆಲಸ ಮಾಡಿ ತಮಿಳುನಾಡಿನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಬಿಜೆಪಿಯ ಕಾರ್ಯಕರ್ತರಿಗೆ ಶಕ್ತಿಯನ್ನು ತುಂಬ್ತಾ ಬಂದರು. ಅಂಥವ್ರನ್ನ ಕಳ್ಕೊಂಡ್ರೆ ಮುಂದೇನು ಮಾಡಬೇಕು? ಅದಕ್ಕೆ ಬಿಜೆಪಿಯ ಮಾಸ್ಟರ್ ಮೈಂಡ್ ಅಮಿತ್ ಶಾ, ನರೇಂದ್ರ ಮೋದಿ ಸ್ವತಃ ಇದರ ಬಗ್ಗೆ ವಿಚಾರ ಮಾಡಿ ಒಂದು ಐಡಿಯಾವನ್ನು ಮಾಡಿದ್ದಾರೆ. ಅವರೀಗ ಬಿಜೆಪಿಯ ಏನು ಕೇಂದ್ರೀಯ ಕೇಂದ್ರದ ಮೂಲಗಳ ಪ್ರಕಾರ ಅಣ್ಣಾಮಲೈಯವರನ್ನ ಬರುವ ದಿನಗಳಲ್ಲಿ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರು ಬದಲಾಗ್ತಾರೆ, ಆಮೇಲೆ ಪದಾಧಿಕಾರಿಗಳು ಬದಲಾಗ್ತಾರೆ. ಇಲ್ಲಿ ಅವರಿಗೆ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ಕೊಟ್ಟು, ಹೇಗೆ ಕರ್ನಾಟಕದ ಸಿ ಟಿ ರವಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು, ಅವರು ತಮಿಳುನಾಡಿನ ಉಸ್ತುವಾರಿಯನ್ನು ಕೂಡ ಮಾಡಿದ್ರು. annamalai ಅವರು ಇದ್ದಾಗಲೇ ಕಳೆದ ಚುನಾವಣೆ ಎದುರಿಸಿದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉಸ್ತುವಾರಿಯನ್ನು ಕೂಡ ಏನು ಮಾಡಿದ್ರು ಸಿ ಟಿ ರವಿ ಅವ್ರನ್ನ. ಆ ರೀತಿಯಲ್ಲಿ ಅಣ್ಣಾಮಲೈಯವರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿ ಚುನಾವಣೆ ವೇಳೆಯಲ್ಲಿ ಆ ಚುನಾವಣೆಗೆ ಅಣ್ಣಾಮಲೈಯವರನ್ನ ಬಿಜೆಪಿಯ ಉಸ್ತುವಾರಿಯನ್ನಾಗಿ ನೇಮಿಸ್ತಾರೆ. ಇದನ್ನ ಮಾಡೋದ್ರಿಂದ ಅಧಿಕೃತವಾಗಿ ರಾಜ್ಯ ರಾಜಕಾರಣಕ್ಕೆ ಅವ್ರನ್ನ ಎಂಟ್ರಿ ಕೊಡಿಸಿದಾಗ ಆಗೋದಿಲ್ಲ. ಅವರು ಬಿಜೆಪಿಯ ಸೀಟ್ಗಳ ಆಯ್ಕೆ ವಿಚಾರದಲ್ಲಿ ಇನ್ನೂರ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಎಲ್ಲೆಲ್ಲಿ ಸ್ಟ್ರಾಂಗ್ ಇದೆ ತಮಿಳುನಾಡಿನಲ್ಲಿ, ಅಲ್ಲಿ ಬಿಜೆಪಿಯಲ್ಲಿ ಯಾವ್ಯಾವ ಕ್ಷೇತ್ರಗಳನ್ನು ಬಿಜೆಪಿ ತನ್ನ ಸೀಟ್ ಶೇರಲ್ಲಿ ತಗೋಬೇಕು A I D M K ಹಾಗೆ ಬೇರೆ ಪಕ್ಷಗಳಿಂದ, ಆ ಸೀಟ್ ಶೇರಲ್ಲಿ ಯಾವ ಕ್ಷೇತ್ರಗಳಿಗೆ ಯಾವ ಅಭ್ಯರ್ಥಿ ನಿಲ್ಲಿಸಿದ್ರೆ ಸೂಕ್ತ, ಇದನ್ನು ಈಗಾಗಲೇ ವರ್ಕ್ ಮಾಡಿರುವಂಥ ಆರೇಳು ವರ್ಷಗಳಲ್ಲಿ ಅಣ್ಣಾಮಲೈಯವರಿಗೆ ರಾಜ್ಯಾಧ್ಯಕ್ಷರಾಗಿ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಆ ಒಂದು ಹಿಡಿತ ಸಿಕ್ಕಿದೆ. ಆ ಹಿಡಿತವನ್ನು ಬಳಸ್ಕೊಂಡು ಅವ್ರನ್ನೇ ಉಸ್ತುವಾರಿ ಮಾಡಿ ಬಿಜೆಪಿಯನ್ನು ಅತ್ಯಂತ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲಿಸ್ಕೊಂಬರೋಣ. ಅದರ ಜೊತೆಗೆ A I D M K ಕೂಡ ಅವರವರ ಕ್ಷೇತ್ರಗಳಲ್ಲಿ ಗೆಲ್ಲಿಸ್ಕೊಂಬಂದಾಗ ಬಿಜೆಪಿ ಅಧಿಕಾರ ಹಿಡಿಯೋದು ಸುಲಭ ಆಗುತ್ತೆ. ಹಾಗಾಗಿ ಅಣ್ಣಾಮಲೈಯವರನ್ನ tamil nadu ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದಿಂದ ತೆಗೆದ್ರೇನಂತೆ, ಅವರಿಗೆ ಕೇಂದ್ರ ಬಿಜೆಪಿಯಲ್ಲಿ ಕೇಂದ್ರದ ಏನು ಕಮಿಟಿಯಲ್ಲಿ ಅವರಿಗೆ ಉನ್ನತ ಸ್ಥಾನ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿ ಸ್ಥಾನವನ್ನು ಕೊಟ್ಟು tamil nadu ಚುನಾವಣೆ ಬಂದಾಗ ಅವ್ರನ್ನ ಉಸ್ತುವಾರಿ ಮಾಡಿದ್ರಾಯ್ತು. ಸಂಪೂರ್ಣ ಚುನಾವಣೆಯ ರಣತಂತ್ರಗಳನ್ನು ಹೆಣೆಯುವಂಥದ್ದು annamalai ಮಾಡ್ತಾರೆ. ಸಹ ಉಸ್ತುವಾರಿಗಳಿರ್ತಾರೆ. ಅವರು A I D M K ಜೊತೆಗೆ A I D M K ಜೊತೆಗೆ ಏನು ಕೋಆರ್ಡಿನೇಷನ್ ಅನ್ನು ಮಾಡಿಕೊಂಡು ಸೀಟ್ ಶೇರ್ ವಿಚಾರದಲ್ಲಿ ಅಥವಾ ಚುನಾವಣಾ ಪ್ರಚಾರದ ವಿಚಾರದಲ್ಲಿ ಸಾಥ್ ಕೊಡ್ತಾರೆ. ಆದರೆ ಸಂಪೂರ್ಣ ರಣತಂತ್ರ ಅಣ್ಣಾಮಲೈ ಅವರದ್ದಿರುತ್ತೆ. ಇದು ಬಿಜೆಪಿಯ ತಲೆಯಲ್ಲಿದೆ. ಯಾಕಂದ್ರೆ ಅವರನ್ನ ಈಗ ಸದ್ಯಕ್ಕೆ ಯಾವುದಾದ್ರೂ ಒಂದು ರಾಜ್ಯಸಭಾ ಮುಂದಿನ ವರ್ಷಗಳಲ್ಲಿರುವಂಥ ಮಹಾರಾಷ್ಟ್ರ, ರಾಜಸ್ಥಾನ್ ರಾಜ್ಯಸಭಾ ಸ್ಥಾನಗಳಿಗೆ ತಗೊಂಡು ಬರ್ಬೋದು. ಅದನ್ನು ತಗೊಂಡು ಬಂದರೂ ಕೂಡ ಬಿಜೆಪಿಯ ಸಂಘಟನೆಗೆ ಅವ್ರನ್ನ ಬಳಸ್ಕೊಂಡ್ರೆ ಅದು ಬರುವ ದಿನಗಳಲ್ಲಿ ಬಹಳ ದೊಡ್ಡ ಪ್ಲಸ್ ಆಗುತ್ತೆ. ಸಂಘಟನೆಯ ವಿಚಾರದಲ್ಲಿ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅವರಿಗೆ ಒಂದು ದೊಡ್ಡ ಹಿಡಿತ ಸಿಕ್ಕಿದೆ.
ಆ ಹಿಡಿತವನ್ನು ಬಳಸ್ಕೊಂಡು ಚುನಾವಣೆಯನ್ನು ಗೆಲ್ಲಬೇಕು. ಇದು ಅಮಿತ್ ಶಾ ತೆಗೆದುಕೊಂಡಿರುವಂಥ ಒಂದು ಚಾಲೆಂಜ್. ಅವರು ಮಹಾಶಿವರಾತ್ರಿಗೆ ಬಂದಾಗ ಕೊಯಮತ್ತೂರಿನಲ್ಲಿ ನಿಂತ್ಕೊಂಡು ಹೇಳಿದ್ದಾರೆ, ಮುಂದಿನ ಬಾರಿ B J P N D A ಮೈತ್ರಿಕೂಟ ಇಲ್ಲಿಯ ಸರ್ಕಾರ ರಚಿಸುತ್ತೆ ಅಂತ. ಹೇಗೆ ದೆಹಲಿಯಲ್ಲಿ ನಿಂತ್ಕೊಂಡು ಹೇಳಿದ್ರು ಪಟಾಕಿ ಹೊಡೆಯೋದಕ್ಕೆ ರೆಡಿಯಾಗಿ ಅಂತ ಹೇಳಿ, ಹೇಗೆ ಮಹಾರಾಷ್ಟ್ರದಲ್ಲಿ ನಿಂತ್ಕೊಂಡು ಹೇಳಿದ್ರು ನಾವೇ ಸರ್ಕಾರ ರಚಿಸ್ತೀವಿ, ನೀವೆಲ್ಲ ಕೂಡ ಸಂಭ್ರಮಾಚರಣೆಗೆ ತಯಾರಿ ಮಾಡ್ಕೊಳ್ಳಿ ಅಂತ, ಆ ರೀತಿಯಲ್ಲಿ ಈಗ ಗುರಿ ಇಟ್ಟಿರೋದು tamil nadu ಮೇಲೆ. ಹಾಗಾಗಿ tamil nadu ನ್ನು ಗೆದ್ದುಕೊಳ್ಳೋದಕ್ಕೆ ತಯಾರಿ ಅಂತೂ ಶುರುವಾಗಿದೆ. ಅದರಲ್ಲಿ annamalai ಅವ್ರನ್ನ ತುಂಬ ಎಚ್ಚರಿಕೆಯಿಂದ ಬಳಸ್ಕೊಳ್ಬೇಕು. ಆ ಕಡೆ ಮಿತ್ರ ಪಕ್ಷವಾದ ಎ I D M ಕೆಗೂ ಕೂಡ ಹಾನಿ ಆಗಬಾರ್ದು. ಅವರು ಯಾವುದೇ ರೀತಿಯಲ್ಲಿ ಇಲ್ಲಿ ಕೊಯಲಿಷನ್ ವಿಚಾರದಲ್ಲಿ ಖ್ಯಾತೆ ತೆಗಿಬಾರ್ದು. ಯಾಕೆಂದರೆ ಅಣ್ ಎ I D M ಕೆಗೆ ಕೂಡ ಅನಿವಾರ್ಯ ಆಗಿದೆ ಮೈತ್ರಿ. ಅವರು ಕೂಡ ಸಣ್ಣ ಪುಟ್ಟ ವಿಚಾರಗಳಿಗೆ ಉಸ್ತುವಾರಿಯನ್ನು ಮಾಡಿದ ಕೂಡಲೇ ಏನು ಬೆಂಬಲನ ವಾಪಸ್ ತಗೋತೀವಿ ಅಥವಾ ನಾವು ನಿಮ್ಮ ಜೊತೆ ಚುನಾವಣಾ ಪೂರ್ವ ಮೈತ್ರಿ ಮಾಡೋದಿಲ್ಲ ಅಂತೇನು ಹೇಳೋದಿಲ್ಲ. ಹಾಗಾಗಿ annamalai ಅವ್ರನ್ನ ಉಸ್ತುವಾರಿಯಾಗಿ ಕೊನೆಗೆ ನೇಮಿಸೋಣ, ಸದ್ಯಕ್ಕೆ ಅವ್ರನ್ನ ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡೋಣ. ಈ ಒಂದು ಇದಕ್ಕೆ ಯಾವುದೇ ವಿರೋಧ ವ್ಯಕ್ತ ಆಗೋದಿಲ್ಲ. ಸೌತ್ನವರಿಗೆ ಹೆಚ್ಚಿನ ಅವಕಾಶ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ದೊಡ್ಡದಾಗಿ ಸುದ್ದಿ ಆಗುತ್ತೆ. ಅದು annamalaiಯಂತಹ ನಾಯಕರನ್ನ ತಗೊಂಡೋಗಿ ಬಿ ಜೆ ಪಿ ತನ್ನ ಕೇಂದ್ರೀಯ ಮಂಡಳಿಯಲ್ಲಾಗಲಿ, ಆ ರಾಷ್ಟ್ರಾಧ್ಯಕ್ಷ ಹಾಗೆ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ, ಪದಾಧಿಕಾರಿಗಳ ಸ್ಥಾನಮಾನ ಕೊಟ್ಟಾಗ ಅದು tamil naduಗೆ ದೊಡ್ಡ ಪ್ಲಸ್ ಆಗುತ್ತೆ. ಸೌತನ್ನು ಕಡೆಗಣಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅಂತ ಹೇಳುವಂಥವ್ರಿಗೆ ಸೌತ್ನವ್ರಿಗೇನೆ ಕೇಂದ್ರದಲ್ಲಿ ಹುದ್ದೆ ಕೊಟ್ಟಿದ್ದಾರೆ. ಬಿ ಎಸ್ ಯಡಿಯೂರಪ್ಪ ಅವ್ರನ್ನ ಸಂಸದೀಯ ಮಂಡಳಿ ಸದಸ್ಯ ಮಾಡಿದ್ದಾರೆ. ಈಗ annamalai. ಹೀಗೆ ದಕ್ಷಿಣಕ್ಕೆ ಬಿಜೆಪಿ ಬಹಳ ಪ್ರಾಮುಖ್ಯತೆ ಕೊಡ್ತಾ ಇದೆ. ಇದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದಾಗೂ ಆಗುತ್ತೆ. annamalai ಅವ್ರನ್ನ tamil naduನ್ನ ಗೆಲ್ಲಿಸ್ಕೊಳ್ಳೋದಿಕ್ಕೆ, ಅವರನ್ನ ಇಟ್ಕೊಂಡು ಕೆಲಸ ಮಾಡೋದಕ್ಕೆ, ರಣತಂತ್ರ ಹೆಣೆಯೋದಿಕ್ಕೆ ಸುಲಭ ಆಗುತ್ತೆ ಅನ್ನುವ ಲೆಕ್ಕಾಚಾರ ಬಿಜೆಪಿಯಲ್ಲಿ ಕಾಣಿಸ್ತಾ ಇದೆ.